ಮಾರ್ನಿಂಗ್ ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. ಇವತ್ತು ಸ್ಟಾರ್ಟ್ ಮಾಡ್ತಾಯಿದ್ದೀನಿ, ಅಂದರೆ ಮಾಡ್ತಾ ಇದ್ದೆ ಬಟ್ ವೀಡಿಯೋಸ್ ಮಾಡ್ತಾ ಇರಲಿಲ್ಲ. ಸೊ ಇವತ್ತಿಂದ ಸ್ಟಾರ್ಟ್ ಮಾಡೋಣ ಅಂತ ಇವಾಗ ಬೆಳಗ್ಗೆ 4 o'clock ಎದ್ದಿದ್ದೀನಿ. ಅವ್ರಿಗೆ ಟಿಫನ್ ಮಾಡಿಕೊಡ್ಬೇಕು, ನಮ್ಮ ಮನೆಯವ್ರಿಗೆ ಟಿಫನ್ ಮಾಡಿಟ್ಟು ವರ್ಕೌಟ್ ಮಾಡೋಣ ಅಂತ. ವೆಯ್ಟ್ ಲಾಸ್ ಅಂದರೆ ತುಂಬ ದಪ್ಪ ಇದ್ದೆ ನಾನು. ಬಿಫೋರು ಆಫ್ಟರು ಫೋಟೋ ಹಾಕ್ತೀನಿ ನೋಡಿ. ಗುರುವಾರ ಪೂಜೆ ಮಾಡಿದ್ದೆ. ಫಸ್ಟು ರಾಯರಿಗೆ ನಮಸ್ಕಾರ ಹಾಕ್ಬಿಟ್ಟು ಸ್ಟಾರ್ಟ್ ಮಾಡೋಣ ಅಂದ್ಬಿಟ್ಟು, ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ನೋಡಿ, ಗುರುವಾರ ಸಂಜೆ ಈ ಥರ ಪೂಜೆ ಮಾಡಿದೆ. ರಾಯರು ನನ್ನ ಪ್ರಸಾದ ಕೊಟ್ಟಿದ್ದಾರೆ ಕೆಳಗಡೆ, ಖುಷಿ ಆಯಿತು. ಏನೋ ಗೊತ್ತಿಲ್ಲ, ಅದು ಬೆಳಗ್ಗೆ ಎದ್ದ ತಕ್ಷಣ ರಾಯರು ತುಂಬ ನೆನಪಾದರು. ಎಲ್ಲಿ ಫೋನಲ್ಲಿ ತೆಗೆದು ನೋಡಿದ್ರು ಅವರೇ ಕಾಣಿಸ್ತಿದ್ದಾರೆ. ದೇವ್ರ ಹತ್ರ ನಾವು ಏನು ಕೇಳ್ಕೊಂಡ್ರು ಏನು ಬೇಡ್ಕೊಂಡ್ರು ಇವಾಗ ಕೊಡ್ತಿಲ್ಲ, ಪ್ರತಿ ರಿಯಾಕ್ಟ್ ಮಾಡ್ತಿಲ್ಲ ಅಂತ ಅಂದರೆ ನಮ್ಮನ್ನು ಟೆಸ್ಟ್ ಮಾಡ್ತಿದ್ದಾನೆ, ನಮ್ಮನ್ನೆಷ್ಟು ನಂಬ್ತಾನೆ ಅಂತ ಟೆಸ್ಟ್ ಮಾಡ್ತಿದ್ದಾನೆ. ಬಟ್ ಇದಕ್ಕಿಂತ ತುಂಬ ಚೆನ್ನಾಗಿರೋದನ್ನೇ ಕೊಡ್ತಾನೆ, ಅದಂತೂ 100% ನಿಜ. ಅದು ನೀವು ನಂಬೋದು. ಬೇರೆಯವ್ರಿಗೆ ಗೊತ್ತಿಲ್ಲ, ನನ್ನ ವಿಚಾರದಲ್ಲಿ ಅದು ನಿಜ ಆಗಿದೆ. ಅವರು ನಂಬ್ಕೊಂಡ್ರೆ ಏನೂ ಮೋಸ ಆಗಲ್ಲ, 100% ಅಂತೂ ಕೊಟ್ಟೇ ಕೊಡ್ತಾರೆ. ಯಾರ ಮನೆಗೂ ಅವರು ಸುಮ್ಮ ಸುಮ್ಮನೆ ಬರಲ್ಲ. ಅವ್ರು ನಮ್ಮ ಮನೇಲಿ ಇರ್ತಾರೆ, ಬಂದಿರ್ತಾರೆ ಅಂತ ಅಂದರೆ ನಮಗೆಲ್ಲ ಒಳ್ಳೇದು ಮಾಡೋಕ್ಕೆ ಬಂದಿರ್ತಾರೆ, ನಮ್ಮ ಕಷ್ಟಗಳನ್ನ ಕಳೆಯೋಕ್ಕೆ. ಓಕೆ, ಬನ್ನಿ ತಿಂಡಿ ಮಾಡೋಣ. ಇವತ್ತು ದೋಸೆ ಮಾಡಿ ಎಣ್ಗಾಯಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ರಾತ್ರಿಲ್ಲ ದೋಸೆಗೆ ರುಬ್ಬಿಟ್ಟಿದ್ದೀನಿ. ಇವಾಗ ಎಣ್ಗಾಯಿಗೆಲ್ಲ ಬದನೆಕಾಯಿ ಎಲ್ಲ ಕುಯ್ಕೋಬೇಕು. ನಮ್ಮ ಕಡೆ ಮುಳುಗಾಯಿ ಅಂತೀವಿ, ಮುಳುಗಾಯಿ ಎಲ್ಲ ಕಟ್ ಮಾಡಿಕೊಂಡು ಎಣ್ಗಾಯಿ ಮಾಡಿ ದೋಸೆ ಮಾಡಿ ವರ್ಕೌಟ್ ಸ್ಟಾರ್ಟ್ ಮಾಡಬೇಕು ಗೈಸ್. ಮುಖ ಒಂಥರ ಓದ್ದಂಗೆ ಕಾಣಿಸ್ತಾ ಇದೆಯಲ್ಲ, ಬೆಳಗ್ಗೆ ಬೇಗ ಎದ್ದಿದ್ದೀನಲ್ಲ ಅದಕ್ಕೆ, ಸೊ ಹಂಗಾಗಿ ಅನಿಸುತ್ತೆ. ಓಕೆ, ಗುಡ್ ಮಾರ್ನಿಂಗ್. ನೀವೆಲ್ಲ ಏನು ಟಿಫನ್ ಮಾಡ್ತೀರಾ ಅಂತ ಕಮೆಂಟ್ ಮಾಡಿ ಹೇಳಿ, ಓಕೆನಾ? ನನ್ನ ಚಾನಲ್ನ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಿದ್ರು ಅವರು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಿರೋರಿಗೆ ತುಂಬ thanks. Okay, ಬನ್ನಿ ಗೈಸ್, ಎಣ್ಗಾಯಿ ರೆಡಿ ಆಯಿತು. ಗಮ್ ಅಂತಿದೆ. ನಾನು ಈ ಥರ ಮಾಡ್ತೀನಿ ಎಣ್ಗಾಯಿನ, ನೀವು ಯಾವ ಥರ ಮಾಡ್ತೀರಾ ಅಂತ ಕಮೆಂಟ್ ಮಾಡಿರಿ. ಈ ಕಡೆ ದೋಸೆ, ಈ ಕಡೆ ಎಣ್ಗಾಯಿ. ಆಹಾಹಾ, ತಿನ್ನಬೇಕು ಅಂತ ಅನ್ನಿಸ್ತೈತೆ. ಎಷ್ಟು ಗಮ್ಮಂತಿದೆ ಗೊತ್ತಾ? ಆಹಾಹಾ, ತಿನ್ನಬೇಕು ಅಂತ ಅನ್ನಿಸ್ತೈತೆ. ಹೊಗೆ ನೋಡಿ ಹೆಂಗೆ ಗೊತ್ತೈತೆ. ದೋಸೆ ಇದು ಎಣ್ಗಾಯಿ ರೆಡಿ ಆಯಿತು. ಇಲ್ಲಿ ದೋಸೆನೂ ರೆಡಿ ಆಗ್ತಾ ಇದೆ. ದೋಸೆ ದೋಸೆ ದೋಸೆ, ಪಲ್ಯ ಪಲ್ಯ, ಎಣ್ಗಾಯಿ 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 ಪಲ್ಯ ಬಾಕ್ಸಿಗೆ ರೆಡಿ ಆಯಿತು.
ಎಣ್ಗಾಯಿ ಮತ್ತು ದೋಸೆ, ಮೊಸರು, ತಿಂಡಿ ರೆಡಿ. ಮತ್ತು ರಾಯರ ಹತ್ರ ನಾನು ಬೆಳಗ್ಗೆ ಎದ್ದು ಹೇಳಿದ್ನಲ್ಲ, ತೋರಿಸಿದ್ನಲ್ಲ, ಬೆಳಗ್ಗೆ ಎಷ್ಟು ಹೂವು ಇತ್ತು, ಇವಾಗ ಎಷ್ಟು ಹೂವು ಇತ್ತು. ರಾಯರನ್ನ ನಾನು ಏನೋ ಕೇಳ್ಕೊಂಡಿದ್ದೆ ಬೆಳಗ್ಗೆ ಎದ್ದ ತಕ್ಷಣ, ನನಗೇನೋ ಒಂಥರ ಫೀಲ್ ಆಗಿತ್ತು. ರಾಯರ್ ನೋಡಿ, ನಾನು ಎದ್ದು ನೋಡೋ ಹೊತ್ತಿಗೆ ಮತ್ತೆ ಎಷ್ಟೊಂದು ಪ್ರಸಾದ ಕೊಟ್ಟಿದ್ರೆ ನಂಗೆ ಕೇಳಿ ಸ್ವಲ್ಪ ಹೊತ್ತಿಗೆ ತುಂಬ ಖುಷಿ ಆಯಿತು. Thanks ರಾಯರೇ, ನನ್ನ ಜೊತೆ ಇದ್ರಲ್ಲ ಅಷ್ಟು ಸಾಕು ರಾಯರೇ ನನಗೆ. ತಿಂತಿದ್ದೀನಿ. ನನ್ನ ಮಗಳನ್ನೂ ಟಿವಿ ನೋಡ್ಕೊಂಡು ತಿಂಡಿ ತಿಂತಾಳೆ. ಹಾಯ್ ಮಾಡು ಮತ್ತು ಹಾಯ್. ಅವಳಿಗೆ ದೋಸೆ ತುಪ್ಪ ಹಾಕ್ಬಿಟ್ಟು ಮುದ್ದೆ ಹಾಕ್ಬಿಟ್ಟು ಬೌಲ್ಗೆ ಹಾಕ್ಕೊಟ್ಟಿದ್ದೀನಿ ನಾನು. ಎಣ್ಗಾಯಿ ಮತ್ತು ಮೊಸರು ಚೆನ್ನಾಗಿದೆ ಕಾಂಬಿನೇಷನ್, ನನಗೇನೋ ತುಂಬ ಇಷ್ಟ. ಸೊ ಹಂಗಾಗಿ ತಿಂತಾ ಇದ್ದೀನಿ. ನಾನು ವರ್ಕೌಟ್ ಮಾಡಿದ ವೀಡಿಯೋ ಮಾಡಿದ್ದೆ, ಬಟ್ ವೀಡಿಯೋನೇ ಆಗಿಲ್ಲ. ವರ್ಕೌಟ್ ಮಾಡಿದೆ, ಸ್ವಲ್ಪ ಮೋಡ ಅಲ್ವಾ, ಚಳಿ ಇತ್ತಲ್ಲ. ನನ್ನ ಮಗಳು ಎದ್ಲು ಮಮ್ಮ ಅಂತ ಮಂಗ್ಸಣ ಅಂತ ಹೋದೆ, ನಂಗೆ ಹಂಗೆ ನಿದ್ದೆ ಬಂದ್ಬಿಡ್ತು, ನಾನು ಮಲಗ್ಬಿಟ್ಟಿದ್ದೀನಿ. ಓಕೆ ಸರಿ ಮುದ್ದು. ನೋಡಿ ಗೈಸ್, ಮೊಸರು ಕೊಟ್ರು. ಏನೇನು ತೋರಿಸು, ಮೊಸರು ತೋರಿಸು. ಅಯ್ಯೋ, ಹಿಂಗನೆ ಬಂಗಾರಿ ತಿನ್ನೋದು? ಶೀ, ಹಂಗೆಲ್ಲ ತಿನ್ನಬಾರ್ದು ಮಗಳೇ. ಕೈ ತೆಗಿ. ಹಂಗೆ ತಿನ್ಬೇಕಾ? ಕೈ ತೋರಿಸು. ಕೈಯಲ್ಲಿ ತಿಂದಿದ್ದಿ ತಾನೆ? ಇದೇನು ಮುಖ ಆಂಜನೇಯನ್ ಮೂತಿ? ಏನೇ ಬಂಗಾರ ಇದು? ನೋಡಿ ಗೈಸ್, ಫ್ರಿಡ್ಜಲ್ಲಿ ಮೊಸರು ತಗೊಂಡು ಮೊಸರು ಹಾಕೊಡು ಅಂದ್ಲು. ಬೌಲಿ ಮೊಸರು ಹಾಕೊಟ್ರೆ ಕೈಯಲ್ಲಿ ತಿಂದು ಆಮೇಲೆ ನೆಕ್ಕತ್ತಿರೋದು ನೋಡಿ. ಅವಳ ಮೂತಿ ನೋಡಿ, ತೋರ್ಸು ಸರಿ. ಅಯ್ಯೋ, ಏನು ನಿಂದು? ಶಿ, ನಡಿ ಸ್ನಾನ ಮಾಡಿ ಬನ್ನಿ. ಇವಾಗ ಸ್ನಾನ ಮಾಡಿ ಊಟ ಮಾಡೋಣ. ಸ್ನಾನ ಮಾಡಿ. ನೀವು ಯಾವ ಥರ ನೋಡಿ ಸ್ನಾನ ಮಾಡಲ್ವಾ ನೀವು? ಏನು ಲೊಳಳ ಕಪ್ಪಿ ನೀವು. ಅಯ್ಯೋ, ಏನ್ರಿ ಅದು? ಕೂದಲೆಲ್ಲ ಯಾಕೆ ಮುಡ್ಕೋತಿದ್ರ ಕೈಯಲ್ಲಿ? ಡರ್ಟಿನ ನೀವು? ಏನ್ ನಿನ್ನ ಅವತಾರ? ಬನ್ನಿ, ಎದ್ದೇಳಿ, ಹ್ಯಾಂಡ್ ವಾಶ್ ಮಾಡ್ಕೊ ಹೊರಗೆ. ಗೆಟಪ್, ಎದ್ದೇಳಿ ಮೇಲೆ. ಖಾಲಿ ಮಾಡ್ತೀನಿ ರೀ. ತೋರಿಸಿ ಎಷ್ಟೈತಿನ್ನ ಎಲ್ಲಿ ತೋರಿಸಿ. ಖಾಲಿ ಆಯ್ತಲ್ಲಪ್ಪ. ಗೆಟಪ್, ಎದ್ದೇಳಿ. ಅಲ್ಲಿ ನೋಡಿ, ಬಟ್ಟೆ ಎಲ್ಲ ಮುಟ್ಕೊಬಿಡಿ, ಡರ್ಟಿ ಆಗುತ್ತೆ, ಕೂದಲೆಲ್ಲ ಡರ್ಟಿ ಆಯಿತು. ಗೆಟಪ್, ಎದ್ದೇಳಿ. ಅನ್ನಕ್ಕೆ ಇಟ್ಟಿದ್ದೀನಿ, ಊಟ ಮಾಡೋದು ಇವಾಗ. ಅನ್ನ ವಿಷಲ್ ಆಯಿತು, ಎದ್ದೇಳಿ ಮೇಲೆ. ನೋಡಿ ಗೈಸ್, ನನ್ನ ಮಗಳು ಮನೆ ಒರೆಸ್ತವಳೆ, ಅವಳು ರೂಮ್ ಒರೆಸ್ಕೊತವಳೆ. ಬನ್ನಿ ಸಾಕು. ನೋಡಿ, ನೀವೇ ನಮ್ಮ ಮನೆ ಒರೆಸ್ತಿರೋದು? ದಿನಾಲೂ ನೀವೇ ಮನೆ ಒರೆಸ್ಕೊಡೋದು? ಏನು ಈ ಕಡೆ ತಿರುಗ್ಬಿಟ್ಟು ಹೇಳಿ. ಹ್ಞೂ, ನಾನೇ. ಹಂಗಾರೆ ನಾನು ಮನೆ ಕ್ಲೀನ್ ಮಾಡಲ್ಲ ದಿನಾಲು? ನೀವೇನಾ ಕ್ಲೀನ್ ಮಾಡೋದು?
ಯಾರು, ನೀವಾ ನಾನಾ?
ನಾನು.
ಹಂಗಾರೆ ಮುಂದೆ ಇವಾಗ ಇಲ್ಲಿ ಬಾಗ್ಲೆಲ್ಲ ತೊಳೆದು ragole ಬಿಟ್ಟಿರೋದು ಎಲ್ಲ ಯಾರು?
ನೀನೆ.
ಮತ್ತು ಈಗ ಮನೆ ಒರೆಸ್ತಿರೋದು ಯಾರು?
ನಾನು.
ಅಂದರೆ ನೀವೇ ಮನೆ ಕ್ಲೀನ್ ಮಾಡ್ಕೊಡೋದು ಯಾವಾಗಲೂ? ಓಕೆ, ನೋಡಿ ಗೈಸ್, ನನ್ನ ಮಗಳೇ ಅಂತೆ. ನಂಬ್ತೀರಾ ನೀವು? ಅವಳೇ ಹೇಳ್ತಾಳಲ್ಲ, ನಂಬಬೇಕಲ್ವ? ಅವಳೇ ಹೇಳ್ತಾಳಲ್ಲ. ಅವಳೇ ಹೇಳ್ತಾಳಲ್ಲ, ನಂಬಬೇಕಲ್ವ? ಸರಿ, ನೀವೇ ಮನೆ ಕ್ಲೀನ್ ಮಾಡಿಕೊಡೋದು? ಏನೋ ನಂಬ್ತೀವಿ ಬಿಡಪ್ಪ. ಒರ್ಸಿತ್ತಾನೇ ಒರೆಸಿ, ಬೇರೆ ಕಡೆ ಒರೆಸ್ರಿ.
ಇಲ್ಲಿ.
ಒರೆಸಿ ಅಲ್ಲಿ.
ಮುಂದೆ.
ಏನಪ್ಪ?
ನಿಮಗೆ.
ನನ್ನ ರೂಮಲ್ಲಿ ಒರೆಸ್ತೀರಾ? ಓಕೆ, ನನ್ನ ರೂಮಲ್ಲಿ ಒರೆಸೋಗಿ.
ನಿಮ್ಮ.
ನಾನು ಬರಬೇಕಾ? ಏನಕ್ಕೆ?
ಮನೆ ನೀನು ಮಾಡು.
ಓ, ಮನೆ ಒರೆಸೋಗಿದ್ರೆ ವೀಡಿಯೋ ಮಾಡಬೇಕಾ ನಿಮಗೆ ನಾನು? ನೋಡಿ ಗೈಸ್, ನನ್ನ ರೂಮ್ ಒರೆಸ್ತವಳೆ. ಅವಳ ರೂಮ್ ಒರೆಸ್ಕೊಂಡಾಯ್ತು, ನಿಮ್ಮ ರೂಮ್ ಒರೆಸ್ಲಾ ಅಂತ ನನ್ನ ರೂಮ್ ಒರೆಸ್ತವಳೆ. ಒರೆಸಿ ಒರೆಸಿ, ನನ್ನ ರೂಮ್ ಒರೆಸಿ. ಟುಮ್ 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 ಟುಮ್. ಏನು ಸಾಂಗ್ ಅದು? ಸಾಂಗ್ ಹೇಳ್ಕೊಂಡು ಮನೆ ಒರೆಸಪ್ಪ. ಸಾಕು, ಬನ್ನಿ, ಊಟ ಮಾಡಿ ಬನ್ನಿ. ಎಲ್ಲಿಗೆ? ಯಾಕೆ?
ನಾನು
ಇನ್ನೂ ಸ್ವಲ್ಪ ಒರೆಸ್ಬೇಕಾ? ಏರೋಪ್ಲೇನ್ ಎಲ್ಲ ಹೋಯ್ತೈತೆ ಬಿಡಿ, ಸಾಕು. ಮನೆ ಒರ್ಸೋದು ಕಾಲ್ ಕೊಡಿ.
ಓಕೆ ಗೈಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನೈಟ್ ಊಟಕ್ಕೆ ನಮ್ಮ ಅತ್ತೆ ಮನೆಗೆ ಹೋಗ್ತಾಯಿದ್ವಿ. ನಮ್ಮ ಅತ್ತೆ ಫೋನ್ ಮಾಡಿದ್ದು. ಸೊ ಹಂಗಾಗಿ ಅಲ್ಲೇ ಊಟ ಮಾಡ್ಕೊಂಡು ನೈಟ್ ಬರೋಣ ಅಂತ ಹೋಗ್ತಾಯಿದ್ವಿ. ಹಂಗೆ ಏನಾರು ತಿನ್ಕೊಂಡು ಹೋಗೋಣ ಹೊರಗಡೆ ಅಂತ ಹೋಗಿದ್ವಿ. ಅಲ್ಲಿ ಬರ್ಡ್ಸ್ ಎಲ್ಲ ಇತ್ತು, ಪ್ರಾಣಿಗಳೆಲ್ಲ. ನನ್ನ ಮಗಳು ನೋಡಿ ಎಷ್ಟು ಎಂಜಾಯ್ ಮಾಡ್ತಿದ್ದಾಳೆ ನೋಡಿ.
ನನ್ನ ಮಗಳು ಎಷ್ಟು ಚೆನ್ನಾಗಿ ಆಟ ಆಡ್ತಾಳೆ.
ಅದಕ್ಕೆ ಹಂಗೆ ಒಂದು ಕ್ಲಿಪ್ಪಿಂಗ್ ತೊಗೊಂಡೆ. ಅವಳಿಗೆ ಎಷ್ಟು ಖುಷಿ ಆಗುತ್ತಲ್ಲ ಮಕ್ಳುಗಳಿಗೆ ಈ ಥರ ಪ್ರಾಣಿಗಳು ಪಕ್ಷಿಗಳೆಲ್ಲ ನೋಡಿದಾಗ.
ರ್ಯಾಬಿಟ್.
ಓಕೆ ಗೈಸ್, ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿರೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ.
ಅಲ್ಲಿ ನೋಡು, ಬರ್ಡ್ಸ್ ಎಷ್ಟು ಚೆನ್ನಾಗೈತೆ.
ಓಕೆ, ನಾನು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡ್ತಿರೋಕ್ಕೆ ತುಂಬ ಹೃದಯದ ಧನ್ಯವಾದಗಳು. ಓಕೆ ಗೈಸ್, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ.
ಏ, ಕೈ ಕೊಡ್ಬೇಡ, ಕಚ್ಚಿದ್ರೆ.
ಎಂಜಾಯ್ ಮಾಡಿ ವೀಡಿಯೋನ. Okay, bye.
ಏ ಮುದ್ದು, ನೆಗಾಡ್ತಿರೋದ. ಏ, ಕಚ್ಚಿದ್ರೆ ಮುದ್ದು. ಬರವಾ, ಸಾಕು, ಬರವಾ, ಸಾಕು, ಬಾ ಮುದ್ದು, ಹೋಗೋಣ.